Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಬ್ಲಾಗು ಅಂತಂದರೆ, ಇವತ್ತು ಗುರುವಾರ. ಹಾಗಾಗಿ ಮಾಮೂಲಿಯಾಗಿ ನಾವು ವಾರ ಮಾಡ್ತೀವಲ್ವಾ, ಹಾಗಾಗಿ ಇವತ್ತು ಮನೆಯೆಲ್ಲ ನಾನು ಕ್ಲೀನ್ ಮಾಡಿ ಪೂಜೆಗೆಲ್ಲ ನೆನ್ನೆ ನೆನ್ನೆ ರೆಡಿ ಮಾಡ್ಕೊಂಡಿದ್ದೀನಿ. ಮಾಮೂಲಿ ಮಾಡ್ತೀವಲ್ಲ, ಹಾಗಾಗಿ ನಮ್ಮ ಬ್ಲಾಗ್ನ ಯಾರಾದರೂ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ರೆ ಅವ್ರಿಗೆ ಗೊತ್ತಿರುತ್ತೆ. ಇನ್ನು ಯಾರಾದರೂ ನೋಡಿಲ್ಲ ಅಂತಂದ್ರೆ ಅವರು ಹೊಸ್ದಾಗಿ ನೋಡ್ತಾರೆ ಅಂತೇಳಿ ಅಪ್ಲೋಡ್ ಮಾಡೋದಷ್ಟೇನೆ. ಇನ್ನು ನಾನು ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದು ಫ್ರೆಶ್ನಪ್ ಆಗಿ ಎಲ್ಲ ಕೆಲಸನೂ ಮಾಡ್ಕೋಬೇಕು. ಚಿಕ್ಕ ಪುಟ್ಟ ಕೆಲಸಗಳಿದೆ ಇನ್ನು. ನೈಟು ಡಿನ್ನರಿಗೆ ಇವತ್ತು ಅಡುಗೆನ ಮಾಡ್ಕೊಬೇಕು. ಸ್ವಲ್ಪ ಅವರೆಕಾಳು, ತಗಡಿಕಾಳು ಎಲ್ಲ ಇದೆ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಏನಾದರೂ ಮಾಡ್ಕೊಳ್ಳೋಣ ಸಾಂಬಾರು ಥರ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತು ನಮ್ಮ ಹುಡುಗನ ಸ್ಕೂಲ್ಗೂ ಕಳಿಸಿರ್ಲಿಲ್ಲ ನೋಡಿ, ಇಲ್ಲೇ ಇದ್ದಾನೆ. ಅವ್ನು ಸ್ಕೂಲ್ಗೆ ಹೋದರೆ ಎಷ್ಟೊತ್ತಿಗೆಲ್ಲ ಇರಲ್ಲ, ಅವ್ನು ಬರೋದೇ ಒಂದು 3:30 ಆಗಿಬಿಡುತ್ತೆ ಬೆಳಿಗ್ಗೆ 8 ಓ ಕ್ಲಾಕ್ ಹೋದರೆ. ಇನ್ನು ಅವನು ಕೂಡ ಮನೇಲೇ ಇದ್ದ. ಇನ್ನು ನಾನು ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದು ಫ್ರೆಶ್ನಪ್ ಆಗಿ ಪೂಜೆಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲಾನು ರೆಡಿ ಮಾಡ್ಕೊಂಡಿದ್ದೀನಿ. ರಾಘವೇಂದ್ರ ಸ್ವಾಮಿ ಫೋಟೋ ಕೆಳಗಡೆ ಇಟ್ಟಿದ್ದೆ ನಾನು, ಇಲ್ಲಿ ಇಟ್ಟಿದ್ದೆ. ದೇವ್ರಿಗೆ ಹಾಕೋದಕ್ಕೆ ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. 1 ವೀಕ್ ಒಂದ್ಸಲ ವಾಶ್ ಮಾಡಿಬಿಡ್ತೀನಿ. ಇಲ್ಲ ನೋಡಿ, ಹೂವು ಎಲ್ಲನೂ ಹಾಕೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ಮೇಲೆ ಫಿಕ್ಸ್ ಮಾಡಿಸಿದ್ದೀನಿ. ನಿನ್ನೆ ನಮ್ಮ ಯಜಮಾನ್ರೆ ಮಾಡಿದ್ರು ನೋಡಿ, ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಇವಾಗ ಹೂವು ಎಲ್ಲ ಚೆನ್ನಾಗಿ ಹಾಕೊಬೋದು. ಮುಂಚೆ ಹೂವು ಎಲ್ಲ ಏನೂ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ, ಇವಾಗ ಹೂವು ಎಲ್ಲನೂ ಹಾಕ್ಬೋದು ಅಂತೇಳಿ ಇಲ್ಲಿ ಫಿಟ್ ಮಾಡಿದ್ದಾರೆ. ಫೋಟೋ ಎಲ್ಲನೂ ಮಾಮೂಲಿಯಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತು ಕಡೆ ಬಟ್ಟೆ ಎಲ್ಲನೂ ಹಾಕಿದ್ದೆ, ಅದನ್ನು ಕೂಡ ತೊಗೊಂಡು ಬರಬೇಕು. ಯಾಕಂತಂದರೆ ಚಳಿ ಚಳಿ ಇರುತ್ತೆ, ಚಳಿ ಚಳಿಗೆ ಬಟ್ಟೆ ಎಲ್ಲ ಮೆತ್ತಗೆದ್ದು ಬಿಡುತ್ತೆ. ನೋಡಬೇಕು ಏನಾಗಿದೆ ಅಂತ ಹೇಳಿ. ತುಂಬ ಚಳಿ ನಾವಿರೋ ಕಡೆ ಅಂತೂ, ನೀವಿರೋ ಕಡೆನೂ ಹಾಗೇ ಇದೆಯಾ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಅದು ನಾವು ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ಹೇಳಿ. ನನಗೆ ಆಲ್ಮೋಸ್ಟು ಡೈಲಿ ರೊಟೀನ್ನ ತೋರ್ಸೋದಕ್ಕೆ ಟೈಮೇ ಇರೋದಿಲ್ಲ, ಯಾಕಂದರೆ ಮಗು ಬೆಳಗ್ಗೆನೇ ಸ್ಕೂಲ್ಗೆ ಹೋಗ್ಬಿಡ್ತಾನ. ಇನ್ನು ನಾನು ಡ್ಯೂಟಿಗೆ ಹೋಗೋದ್ರಿಂದ ನನಗೆ ಬೆಳಗ್ಗೆ ತುಂಬ ವೀಡಿಯೋಸ್ಗಳನ್ನ ಶೂಟೇ ಮಾಡ್ಕೊಳಕ್ಕಾಗಲ್ಲ. ಟ್ರೈ ಮಾಡಬೇಕು ಯಾವಾಗಾದರೂ ವೀಕ್ಲಿ ಒನ್ಸ್ ಆದ್ರೂ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡಬೇಕು. ನೋಡಬೇಕು ಇವತ್ತು ಪೂಜೆ ಎಲ್ಲ ಎಷ್ಟೊತ್ತಿಗೆ ಆಗುತ್ತೆ ಏನು ಅಂತ ಅಂದ್ಕೊಂಡು ಮಾಮೂಲಿಯಾಗಿ. ಆಮೇಲೆ ಹೂವು ಎಲ್ಲ ತರಬೇಕು, ಎಲೆ ಎಲ್ಲನೂ ತರಬೇಕಲ್ವ ಕಳ್ಸೋಕ್ಕೆ, ಎಲೆ ಎಲ್ಲ ತೊಗೊಂಡು ಬರ್ತೀನಿ ಅಷ್ಟೇ. ಹೂವನ ನಮ್ಮ ಯಜಮಾನ್ರು ಅವರ ಫ್ರೆಂಡು ಕೊಟ್ಟಿದ್ದಾರೆ.
ಅವ್ರು ಬಂದು ಅವ್ರ ಮನೇಲಿ ಪೂಜೆ ಮಾಡಬೇಕು ಅಂತ ತಂದಿದ್ರಂತೆ. ಅವ್ರ ಮಿಸ್ಸಸ್ ನೋಡಿದ್ರೆ ಮಾಡೋ ಹಾಗೆ ಇರಲಿಲ್ಲ. ಹಾಗಾಗಿ ಪಾಪ ಅವರು ಎಷ್ಟೊಂದು ಹೂವನ ನಮಗೆ ಕೊಟ್ಟು ಕಳಿಸಿದ್ದಾರೆ. ನಾವು ನಮ್ಮ ಯಜಮಾನ್ರು ಅದನ್ನೇ ಮಾತಾಡ್ಕೊಳ್ತಾ ಇದ್ವಿ. ರಾಯರು ಆ ಹೂವನೇ ಫೋಟೋಗೆ ಹಾಕ್ಸ್ಕೋಬೇಕು ಅಂತ ಇತ್ತೇನೋ, ಹಾಗಾಗಿ ರಾಯರೇ ಕರೆಸಿ ತರಿಸಿದ್ದಾರೆ ಅಂತ ಅನ್ನಿಸ್ತು. ಬಿಡು, ರಾಯರಿಗೆ ಆ ಹೂವು ಸೇರಬೇಕು ಅಂತ ಇತ್ತೇನೋ, ಹಾಗಾಗಿ ನಮ್ಮನೆಗೆ ಬಂದಿದೆ ಅಂತ ಅಂದ್ಕೊಳ್ತಾ ಇದ್ವಿ. ಪಾಪ ಅವರು ಚೆನ್ನಾಗಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ತಂದಿದ್ರಂತೆ. ಆ ಥರ ಅವ್ರ ಮಿಸ್ಸಸ್ ಮಾಡೋ ಥರ ಇರಲಿಲ್ಲ. ಇನ್ನು ಅವರು ನಮಗೆ ಫ್ರೀಯಾಗೇನೆ ಕೊಟ್ಟೋದ್ರು. ಕಾಸು ಕೊಡ್ತೀವಿ ಅಂದ್ರೂ ಬೇಡ ಬೇಡ ಅಂತ ಅಂದ್ಬಿಟ್ಟು ಕೊಟ್ಟು ಹೋದ್ರು ಪಾಪ. ಇನ್ನು ಆ ಹೂವನ್ನೇ ಹಾಕ್ಬಿಟ್ಟು ಇವತ್ತು ಪೂಜೆ ಮಾಡ್ತೀನಿ. ತೋರಿಸ್ತೀನಿ ನಾನು ನಿಮಗೆ ಆಮೇಲೆ ಎಷ್ಟು ಹೂವು ಕೊಟ್ಟು ಕಳಿಸಿದ್ದಾರೆ ಏನು ಅಂತ ಹೇಳಿ. ಇನ್ನು ಈಗ ನನ್ನ ಮಗನಿಗೆ ಮಧ್ಯಾಹ್ನದ ಊಟ ಕೂಡ ಮಾಡಿಕೊಟ್ಟೆ. ಇನ್ನು ತೋರಿಸ್ತೀನಿ ರೀ ನಮ್ಮ ದೇವ್ರ ಫೋಟೋನ ಹೇಗಿದೆ ಅಂತ ಹೇಳಿ. ನೋಡಿ, ರಾಯರ ಫೋಟೋ ಹತ್ರ ಒಂದು ಮನಿ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಇದು ಕೂಡ ಹೊಸದಾಗಿ ಫಿಕ್ಸ್ ಮಾಡಿರೋ ಅಂಥದ್ದು. ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೊಳ್ತೀನಿ. ನೋಡಿ, ಹಾಗೆ ಇವತ್ತು ಅಂತಂದರೆ ಎಲ್ಲ ನೋಡಿದ್ರಲ್ವಾ, ಎಲ್ಲನೂ ಕ್ಲೀನ್ ಮಾಡಿ ವಾಶ್ ಮಾಡಿ ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ. ಇನ್ನು ಚಿಕ್ಕ ಪುಟ್ಟ ಕೆಲಸ ಮಾಡಿಬಿಟ್ಟು ಪೂಜೆ ಮಾಡೋದಷ್ಟೇ. ಇನ್ನು ಮತ್ತೆ ನಾನು ಆಮೇಲೆ ಸಿಗ್ತೀನಿ ಬ್ಲಾಗಲ್ಲಿ. ನೋಡಿ ನಮ್ಮ ಹುಡುಗ ಏನು ಮಾಡ್ತಿದ್ದಾನೆ ಅಂತ. ಫೋನ್ ನೋಡ್ತಿದ್ದಾನೆ. ನೋಡ್ಲೇನು, ಸ್ಕೂಲ್ಗೆ ಯಾಕೆ ಹೋಗಿಲ್ಲ ಇವತ್ತು ನೀನು? ಸುಮ್ಮನೆ ರಜೆ ಯಾಕೆ ಹಾಕ್ತೀನಿ ನೀನು? ಸ್ಕೂಲ್ಗೆ ಯಾಕೆ ಹೋಗಿಲ್ಲ ನೀನು ಇವತ್ತು? ಫಸ್ಟ್ ಟೈಮ್ ಹೋಗಿಲ್ವಾ? ಹಾಂ. ನನ್ನ ಮಗನೂ ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿದ್ದಾನೆ. ಮಾಮೂಲಿ ಗುರುವಾರ ಬಂತು ಅಂತಂದರೆ ಬೇಗನೆ ಎದ್ದು ಎಲ್ಲರೂ ಫಟಾಫಟ ಅಂತ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ಇದೆ, ಅದನ್ನೆಲ್ಲ ತೊಳ್ಕೊಂಡು ಮೇಲ್ಗಡೆ ಬಟ್ಟೆ ಎಲ್ಲ ಇದೆ, ಅದನ್ನೆಲ್ಲ ತೊಗೊಂಡು ಬರಬೇಕು. ಕ್ಲೈಮೇಟ್ ತೋರಿಸ್ತೀನಿ ರೀ ಯಾವ ಥರ ಇದೆ ಅಂತೇಳಿ. ನೋಡಿ, ಬಟ್ಟೆ ತರಲಿಕ್ಕೆ ಅಂತ ಮೇಲ್ಗಡೆ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಥಂಡಿ ಇದೆ.
ಬಟ್ಟೆ ಎಲ್ಲಾನು ಎಷ್ಟು ಮೆತ್ತಗಾಗ್ಬಿಟ್ಟಿತ್ತು ಗೊತ್ತಾ? ಯಾಕಂದ್ರೆ ತುಂಬಾ ಶೀತ ವಾತಾವರಣ ಇದೆ. ಇನ್ನ ಜಾಸ್ತಿ ಇತ್ತು ಬಟ್ಟೆಗಳು, ಹಾಗಾಗಿ ನಾನು ಮೇಲ್ಗಡೆ ತಗೊಂಡೋಗಿ ಟೆರೆಸ್ ಅಲ್ಲಿ ಹಾಕಿದ್ದೆ ನೋಡಿ.
ಇಷ್ಟು ಬಟ್ಟೆ ಇತ್ತು ವಾಶ್ ಮಾಡಿ ಹಾಕಿರೋದು. ಇನ್ನು ಇದನ್ನು ತೊಗೊಂಡು ಬಂದಿದ್ದಾಯಿತು.
ಇವತ್ತು ಏನು ಫೋಲ್ಡ್ ಮಾಡೋದಕ್ಕೆ ಹೋಗಲ್ಲ. ಸಾಯಂಕಾಲ ಅಡುಗೆ ಎಲ್ಲ ಆದಮೇಲೆ ಫ್ರೀ ಆದರೆ ಫೋಲ್ಡ್ ಮಾಡ್ತೀನಿ. ನಮ್ಮ ಯಜಮಾನ್ರು ಬರ್ತಾರಲ್ಲ, ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ನನಗೆ ಇರಿಟೇಷನ್ ಆಗೋದು ಕೆಲಸದಲ್ಲಿ ಅಂತಂದರೆ ಬಟ್ಟೆ ಫೋಲ್ಡಿಂಗ್ ಮಾತ್ರ. ನನಗೆ ಬಟ್ಟೆ ಮಾತ್ರ ಫೋಲ್ಡ್ ಮಾಡಲಿಕ್ಕೆ ಮನಸ್ಸಾಗೋದಿಲ್ಲ, ಅಷ್ಟು ಇರಿಟೇಟ್ ಆಗುತ್ತೆ ನನಗೆ ಬಟ್ಟೆ ಫೋಲ್ಡಿಂಗು.
ಇನ್ನ ಬಟ್ಟೆ ಎಲ್ಲ ತಂದಿದ್ದಾಯ್ತು. ನನ್ನ ಮಗನು ಕೂಡ ಬಂದಿದ್ದ. ಅವನು ನಾನು ಸಾಮಾನ್ಯವಾಗಿ ಯಾವಾಗ್ಲೂ ಕರ್ಕೊಂಡು ಹೋಗ್ತಾ ಇರ್ತೀನಿ. ಬಟ್ಟೆ ಎಲ್ಲ ಏನಾದ್ರೂ ಒಣಗಾಕಕ್ಕೆ ಅಥವಾ ಒಣಗದಾದ್ಮೇಲೆ ವಾಪಸ್ ತಗೊಂಡ್ ಬರ್ಲಿಕ್ಕೆಲ್ಲ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ನಂಗೆ ಇಷ್ಟ. ಅವ್ನ್ ಬಂದ್ರೆ ಅದು ಇದು ಎಲ್ಲ ಮಾತಾಡ್ತಿರ್ತಾನೆ, ತಮಾಷೆಯಾಗಿರುತ್ತಲ್ಲ. ಇನ್ನೂ ಅವನ್ಗೆ ನೀಟಾಗಿ ಕ್ಲಿಯರ್ ಆಗಿ ಮಾತಾಡೋದಕ್ಕೆ ಅಷ್ಟೊಂದು ಗೊತ್ತಾಗಲ್ಲ, ಸೊ ಸ್ವಲ್ಪ ಮಾತಾಡ್ತಾನೆ. ಇನ್ನ ಏನ್ ಒಬ್ಳೆ ಹೋಗೋದು ಅಂತ ಹೇಳಿ ಅವನು ಕೂಡ ಜೊತೆ ಕರ್ಕೊಂಡು ಹೋಗ್ತೀನಿ. ಸ್ಕೂಲ್ಗೆ ಹೋಗಿರ್ಬೇಕಾದ್ರೆ ಆಗೋದಿಲ್ಲ, ಮನೇಲಿದ್ರೆ ಖಂಡಿತ ಯಾವಾಗ್ಲೂ ಈ ತರ ಎಲ್ಲಿಗೆ ಹೋದ್ರು ಜೊತೆ ಕರ್ಕೊಂಡು ಹೋಗ್ತೀನಿ. ಇನ್ನ ಬಟ್ಟೆ ಎಲ್ಲ ತಂದಿದ್ದಾದ್ಮೇಲೆ ಇವಾಗ ಸ್ವಲ್ಪ ಬೆಳಗ್ಗೆ ಪಾತ್ರೆ ಎಲ್ಲ ವಾಶ್ ಮಾಡಿರೋದಿತ್ತು, ಅದನ್ನು ಕೂಡ ಇವಾಗ ಜೋಡ್ಸಿಟ್ಬಿಡೋಣ ಅಂತ ಹೇಳಿ ಸೆಟ್ ಮಾಡ್ತಾ ಇದೀನಿ. ಇನ್ನ ಮಾಮೂಲಿಯಾಗಿ ಬೆಳಗ್ಗೆನೆ ವಾಶ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ನಲ್ವಾ, ಇನ್ನ ಇವಾಗ ಬಂದು ಸೆಟ್ ಮಾಡ್ಕೊಳ್ತಾ ಇರೋದು.
ಈ ರೋಸು ಡ್ಯೂಟಿಯಿಂದ ಬರ್ತಾ ಅಲ್ಲಿ ಗಿಡ ಇತ್ತು ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಬಂದಿತ್ತು ಡ್ಯೂಟಿ ಮಾಡೋ ಜಾಗದಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ ರೋಸು. ತಂದ ತಕ್ಷಣ ನೀರಿಗೆ ಹಾಕಿದ್ದೆ. ಮೊನ್ನೆನೂ ಒಂದು ಕಿತ್ಕೊಂಡು ಬಂದಿದ್ದೆ, ಅದಂತೂ ಇನ್ನು ಎಕ್ಸಲೆಂಟ್ ಆಗಿತ್ತು, ತುಂಬ ದೊಡ್ಡದಾಗಿತ್ತು ಅದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ರೋಸ್. ನಾನು ನಮ್ಮ ಮನೇಲಿ ಹಸಿ ಅವರೆಕಾಳು ಮತ್ತೆ ತೊಗರಿಕಾಳು ತಂದಿದ್ದೆ, ಇದು ಉಳಿದು ಬಿಟ್ಟಿತ್ತು ಹಾಗೇನೆ. ಹಾಗಾಗಿ ನಮ್ಮ ಮನೆಯವರು ಇದು ಮಾಡು ತಿನ್ಬೇಕು ಅನ್ನಿಸ್ತಿದೆ ಅಂತ ಹೇಳಿದ್ರು. ಜೊತೆಗೆ ಕಾಯಿ ಇರಲಿಲ್ಲ, ಕಾಯಿ ಕೂಡ ನೋಡಿ ಹೊಡೆದಿಟ್ಬಿಟ್ಟು ಹೋಗಿದ್ದಾರೆ, ಡ್ಯೂಟಿಗೆ ಹೋದ್ರು ಅವ್ರು ಮಧ್ಯಾಹ್ನ ಬಂದು. ಇನ್ನು ಇವಾಗ ಗುಡಿಸಿ ಒರೆಸ್ಬಿಟ್ಟು ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಇವತ್ತು ಕುಕ್ಕಿಂಗ್ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಇವತ್ತು ಟೆಂಪಲ್ಗೆ ಆದರೆ ಹೋಗ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಯಾಕಂದರೆ ಸ್ವಲ್ಪ ಹಾಸ್ಪಿಟಲ್ಗೂ ಕೂಡ ಹೋಗ್ಬೇಕು ಇವತ್ತು. ಹಾಗಾಗಿ ನೋಡಬೇಕು ಏನು ಮಾಡೋದು ಅಂತ ಹೇಳಿ. ಟೆಂಪಲ್ಗೆ ಹೋದರೆ ಹಾಸ್ಪಿಟಲ್ಗೆ ಹೋಗೋಕ್ಕಾಗಲ್ಲ, ಲೇಟ್ ಆಗಿಬಿಡುತ್ತೆ. ಮತ್ತು ಅಲ್ಲಿಂದ ಬಂದು ಕುಕ್ಕಿಂಗು ಕೂಡ ಮಾಡ್ಕೊಬೇಕು. ಹಾಗಾಗಿ ನೋಡೋಣ, ಫ್ರೀ ಟೈಮ್ ಸಿಕ್ಕಿದ್ರೆ ಟೆಂಪಲ್ಗೆ ಹೋಗ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಆಲ್ಮೋಸ್ಟ್ ಸಿಗಲ್ಲ ಅನ್ಕೊಳ್ತೀನಿ, ಯಾಕಂದರೆ ಬಂದು ಮತ್ತೆ ಅಡುಗೆ ಮಾಡಬೇಕು, ಎಲ್ಲ ಇದೆ ಕೆಲಸ. ನೋಡೋಣ.
ಇವಾಗ ಮನೆಯೆಲ್ಲ ನಾನು ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನಿಂಗ್ನ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ನೀಟಾಗೇ ಇರುತ್ತೆ ಯಾವಾಗ್ಲೂ, ಮನೇನ ಕ್ಲೀನ್ ಮಾಡೇ ಇಟ್ಕೊಂಡಿರ್ತೀವಿ. ಅಂದ್ರೆ ವಾರದ ದಿನ ಸ್ವಲ್ಪ ಜಾಸ್ತಿ ಕೆಲಸ ಹಿಡಿಯುತ್ತೆ. ಬೇರೆ ದಿನ ನಾನು ಯಾವಾಗ ಫ್ರೀ ಇರುತ್ತೋ ಅಥವಾ ನಂಗೆ ಯಾವಾಗ ಫ್ರೀ ಸಿಗುತ್ತೋ ಅಥವಾ ಫ್ರೀ ಸಿಗ್ದನೇನು ಇರ್ಬೋದು, ಆ ಟೈಮಲ್ಲಿ ಏನ್ ಮಾಡ್ತೀನಿ, ಫ್ರೀ ಮಾಡ್ಕೊಂಡು ನಾನೇನೆ ಮನೆಯೆಲ್ಲಾನು ಕ್ಲೀನ್ ಮಾಡ್ಕೊಳ್ತೀನಿ. ನಮ್ಮ ಮನೆ ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ಇರೋದ್ರಿಂದ ತುಂಬಾ ಡಸ್ಟ್ ಆಗ್ತಾ ಇರುತ್ತೆ. ಹಾಗಾಗಿ ನಾನು ವೀಕ್ಲಿ ಒನ್ಸ್ ಅಥವಾ ಟೂ ಟೈಮ್ಸ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಹಾಗಾಗಿ ನೀಟಾಗಿರುತ್ತೆ.
ನಾನು ಕೂಡ ರೆಡಿಯಾಗಿದ್ದಾಯ್ತು. ಇವಾಗ ಮತ್ತೆ ಒಂದ್ಸಲ ಮುಖ ತೊಳ್ಕೊಂಡು ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆಗಿದ್ದೀನಿ. ಆ್ಯಂಡ್ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗೀತು. ಇನ್ನು ನಮ್ಮ ಯಜಮಾನ್ರವರು ಫ್ರೆಂಡು ಹೂವು ಕೊಟ್ಟು ಕಳ್ಸಿದ್ದಾರೆ ಅಂತ ಹೇಳಿದ್ನಲ್ವ, ಅದನ್ನ ತೋರಿಸ್ತೀನಿ ರೀ. ಪಾಪ ಅವರು ಅವ್ರ ಪೂಜೆ ಮಾಡಬೇಕು ಅಂತ ತಂದಿದ್ರಂತೆ, ನಮಗೆ ಕೊಟ್ಟು ಕಳ್ಸಿದ್ದಾರೆ.
ಅಂದರೆ ಅನಿವಾರ್ಯ ಆಗಿಲ್ವಲ್ಲ, ಹಾಗಾಗಿ ರಾಯರು ಇವತ್ತು ನಮ್ಮ ಮನೇಲಿ ನಮ್ಮ ರಾಯರು ಆ ಹೂವನ ಹಾಕ್ಸ್ಕೊಂಡು ಪೂಜೆ ಮಾಡಿಸ್ಕೊಳ್ತಿದ್ದಾರೆ. ಅದೊಂದು ಖುಷಿ. ಅದೇ ಏನು ಎಲ್ಲಿಗೆ ಸೇರಬೇಕು ಅದು ಅಲ್ಲಿಗೆ ಸೇರ್ತಾರೆ ಅಂತಾರಲ್ವ, ಹಾಗಾಗಿ ಹೂವದೊಂದೇ ಅಲ್ಲ ಎಕ್ಸಾಂಪಲ್ಲು ತುಂಬ ಇದೆ. ನಮಗೆ ಗೊತ್ತಿರೋದು ಎಷ್ಟೊಂದು ವಿಷಯಗಳು ಮರೆತೇ ಹೋಗಿರ್ತೀವಿ. ಒಂದೊಂದು ಸಲ ಎಷ್ಟೊಂದು ವಿಷಯಗಳು ಗೊತ್ತಿಲ್ಲದೆ ಇರೋ ವಿಷಯಗಳೇ ತುಂಬ ಇರುತ್ತೆ, ನಾವು ತಿಳ್ಕೊಂಡಿರೋದು ಕಡಿಮೆ ಆಗಿರುತ್ತೆ. ಒಂದೊಂದು ಚಿಕ್ಕ ವಿಷಯದಲ್ಲೂ ನಮಗೆ ಅರ್ಥ ಆಗುತ್ತೆ. ಇನ್ನು ನನ್ನ ಮಗನಿಗೆ ಅಂಗಡಿಗೆ ಕಳಿಸಿದೆ, ಅವನು ಕೂಡ ನೋಡಿ ಬಂದಿದ್ದಾನೆ. ಎಲೆ ಎಲ್ಲ ಬೇಕಿತ್ತು ಅಂತ ಹೇಳಿದ್ನಲ್ಲ.
ಇಲ್ಲಿ ಸಿಗ್ಲಿಲ್ಲ, ಸೈಕಲ್ ಸಲ್ಗೋಗಿದೆ, ಇಲ್ಲಿ ಇರ್ಲಿಲ್ಲ.
ತೋರ್ಸು ಏನಂತಂದಿದ್ಯಾ?
10 ರೂಪಾಯಿಗೆಲ್ಲ.
ತೋರ್ಸು.
ಕಾಸು.
ಹಾಂ.
ಕುಂಕುಮ. ಆರೆಂಜು. ಆರೆಂಜ್ ಕುಂಕುಮ. 10 ರೂಪಾಯಿಗೆ ಎಲೆ. ಅಷ್ಟೇ ಕಾಸು.
ಕುಂಕುಮ ಎಲ್ಲ ಖಾಲಿಯಾಗಿತ್ತು, ಅದ್ರ ಜೊತೆಗೆ ಎಲೆ ತಗೊಂಡ್ ಬಾ ಅಂತ ಕಳ್ಸಿದ್ದೆ. ಎಷ್ಟು ಚೆನ್ನಾಗಿ ತಂದಿದ್ದಾನೆ ನೋಡಿ ಎಲೆಗಳು, ಚೆನ್ನಾಗಿ ತಂದಿದ್ದಾನೆ. ಕಳ್ಸಕ್ಕೆ ಅಂತ ಕೇಳೇ ಇಸ್ಕೊಂಡ್ ಬಂದೆ ಅಮ್ಮ ಅಂತ ಹೇಳ್ತಾ ಇದ್ದ. ಕುಂಕುಮ ಕುಂಕುಮ ಅಂತ ಬೇಕಿತ್ತು ಇನ್ನೊಂದು ತಂದಿದ್ದಾನೆ. ಒಣಗ್ಲು ಹೂವು ಅಂತಾರಲ್ಲ, ಇದು ಬಂದು 2 ಮಾರಷ್ಟು ಇದೆ. ಅಂಡ್ ಇದು ಬಂದು ಒಂದು ಅರ್ಧ ಕೆಜಿ ಮೇಲೆ ಇದೆ ಹೂವು. ಇಷ್ಟು ಕೊಟ್ಟು ಕಳ್ಸಿದ್ದಾರೆ ನೋಡಿ. ಹುಷಾರಾಗಿ ಹೋಗಿ ಬಂದ ಮಗ್ನೆ ರೋಡಲ್ಲಿ.
ಸೈಕಲ್ ನಿಲ್ಸುತ್ತವ್ರೆ.
ಎಲ್ಲಿ ಸುಧಾಂಟಿ ಅಂಗಡಿಲಿ ನಿಲ್ಸ್ಬಿಟ್ಟು ಹೋದಾ?
ಹೂವ ಬಂದು ಒಂದು 3 ಮಾರಷ್ಟಿತ್ತು ಅನ್ಕೊಳ್ತೀನಿ. ಇನ್ನ ಇವಾಗ ರಾಯರ್ ಫೋಟೋಗೆ ಹೂವನ ಫಸ್ಟ್ ಹಾಕೋಣ ಅಂತೇಳಿ ಹಾಕ್ತಾ ಇದ್ದೀನಿ.
ತುಳಸಿನೂ ಕೂಡ ಜಾಸ್ತಿ ಕೊಟ್ಟು ಕಳ್ಸಿದ್ದಾರೆ. ಅದು ಬಂದು ಒಂದು 3 ಮೊಳ ಏನೋ ಇದೆ. ಮತ್ತೆ ಇದು ಇಷ್ಟು ಹೂವನ ಕೊಟ್ಟು ಕಳ್ಸಿದ್ದಾರೆ. ಇನ್ನೂ ಇತ್ತಂತೆ, ನಾವು ಸ್ವಲ್ಪ ಕೊಡಿ ಸಾಕು ಅಂತ ಹೇಳಿ ಹೇಳಿದ್ದು. ಇಷ್ಟು ಹೂವನ ಕೊಟ್ಟಿದ್ದಾರೆ. ಅವ್ರು ಚೆನ್ನಾಗಿ ಪೂಜೆ ಮಾಡಬೇಕು ಅಂತ ತಂದಿದ್ರು ಅನ್ಸುತ್ತೆ. ಇನ್ನು ತುಳಸಿನೂ ನೋಡಿ, ತುಳಸಿನೂ ಕೂಡ ಇಷ್ಟೊಂದಿದೆ.
ಇನ್ನು ಇವಾಗ ರಾಘವೇಂದ್ರ ಸ್ವಾಮಿಗೆ ಮಾಮೂಲಿಯಾಗಿ ಕಣಗ್ಲು ಹೂವ ಎಲ್ಲ ನಾನು ಹಾಕಿದ್ದೆ. ಅದ್ರ ಜೊತೆಗೆ ಇವಾಗ ತುಳಸಿ ಮೇನ್ ಅಲ್ವಾ, ತುಳಸಿನೂ ಕೂಡ ಹಾಕ್ತಿದ್ದೆ. ಆ ತುಳಸಿ ತುಂಬಾ ದೊಡ್ಡ ದೊಡ್ಡದಾಗಿತ್ತು, ಅಡ್ಜಸ್ಟ್ ಮಾಡಿ ಹಾಕಿದ್ದೆ. ಇಲ್ಲಾಂದ್ರೆ ಒಂದ್ 10 ನಿಮಿಷ ಟೈಮ್ ಹಿಡಿತೇನೋ ಇವತ್ತು ಹೂವ ಮುಡ್ಸ್ಲಿಕ್ಕೆ ಅಂತಾನೆ ಹೇಳ್ಬಿಟ್ಟು. ಇನ್ನ ಹೂವ ಮುಡ್ಸಿದಾದ್ಮೇಲೆ ರಂಗೋಲಿ ಎಲ್ಲ ನಾನು ಸಿಂಪಲ್ ಆಗೇನೆ ನಾನು ಹಾಕಿದ್ದೆ. ಜಾಸ್ತಿ ಏನು ನಮ್ಮ ಮನೆ ಹತ್ರ ಜಾಗ ಇಲ್ಲ ನೋಡಿ, ಮನೆ ಮುಂದೆ ಅಂದ್ರೆ ಚಿಕ್ಕದೇ ಪ್ಲೇಸ್ ಇರೋದು. ಹಾಗಾಗಿ ಸ್ವಲ್ಪ ಚಿಕ್ಕದಾಗೇನೆ ರಂಗೋಲಿ ಎಲ್ಲ ನಾನು ಹಾಕೊಂಡೆ. ದೊಡ್ಡದಾಗ್ ನಂಗೆ ಹಾಕ್ಲಿಕ್ಕೆ ಇಷ್ಟ, ಆದ್ರೆ ಜಾಗ ಇಲ್ಲ ಅಂತೇಳಿ ಚಿಕ್ಕದಾಗೇನೆ ಹಾಕುವಂಥದ್ದು. ಇನ್ನು ಅದಾಗಿ ಇದೆಲ್ಲ ಆದ್ಮೇಲೆ ಮುಂಚೆ ಇವಾಗ ದೇವ್ರ ಫೋಟೋನ ನಾನು ನೋಡಿ ಈ ತರ ರೆಡಿ ಮಾಡಿದ್ದೀನಿ. ಇನ್ನು ಇವಾಗ ಪೂಜೆನೂ ಕೂಡ ಶುರು ಮಾಡಿದೆ, ಪೂಜೆ ಮಾಡ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು. ಪೂಜೆನೂ ಕೂಡ ಇವಾಗ ಮಾಡಿದಾಯ್ತು. ದೇವ್ರಿಗೆ ಆರತಿ ಎಲ್ಲ ನಾನು ಮಾಮೂಲಿಯಾಗಿ ಮಾಡ್ತಿರ್ತೀನಿ ನಾನು. ವೀಕ್ಲಿ ಒನ್ ಟೈಮು ಈ ತರ ನಾನು ಆರತಿ ಎಲ್ಲ ನಾನು ಜೋಡಿ ಆರತಿ, ಪಂಚಾರತಿ ಥರ ಎಲ್ಲಾನು ದೇವ್ರಿಗೆ ಮಾಡ್ತೀನಿ. ಇದೆಲ್ಲಾನು ಮಾಡೋದ್ರಿಂದ ಒಂದು ಸ್ವಲ್ಪ ತುಂಬಾ ಚೆನ್ನಾಗಿರುತ್ತೆ, ಮನೆಯೆಲ್ಲ ಕಳಕಳಿಯಾಗಿರುತ್ತೆ, ಹಾಗೇನೆ ನಮಗೂ ತೃಪ್ತಿ ಇರುತ್ತೆ. ಹಾಗಾಗಿ ದೇವ್ರಿಗೆ ಈ ತರ ಆರತಿ ಇದನ್ನೆಲ್ಲಾನು ಮಾಡ್ಕೊಳ್ತೀನಿ. ನಾನು ಇದನ್ನೆಲ್ಲ ನನಗೂ ಗೊತ್ತಿರ್ಲಿಲ್ಲ ಮುಂಚೆ, ನಾನು ದೇವಸ್ಥಾನಕ್ಕೆಲ್ಲ ಹೋಗ್ತಿದ್ನಲ್ವಾ, ಅಲ್ಲಿ ನೋಡ್ಕೊಂಡು ಕಲ್ತಿರೋ ಅಂಥದ್ದು. ನಾವು ಮನೇಲಿ ಮಾಡಿದ್ರೆ ಒಳ್ಳೇದಾಗುತ್ತಲ್ಲ, ಮಾಡೋಣ ಅಂತೇಳಿ ಮಾಡಿದ್ದು ಅಷ್ಟೇನೆ. ಇನ್ನ ಇವಾಗ ಪೂಜೆ ಎಲ್ಲಾರು ಆಯ್ತು, ಇನ್ನ ಮಂಗಳಾರತಿ ಎಲ್ಲಾರು ಕೊಟ್ಟೆ. ಇನ್ನ ಪೂಜೆನೂ ಎಲ್ಲ ಆಗಿದ್ದಾದ್ಮೇಲೆ ಇನ್ನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಅನ್ಕೊಂಡಿದ್ವಲ್ಲ, ಇನ್ನ ನಮ್ಮ ಮನೆಯವರು ಇರ್ಲಿಲ್ಲ, ಅವರು ಡ್ಯೂಟಿಗೆ ಹೋಗಿದ್ರು. ಇವತ್ತು ನಾನು ಬರೋದಿಕ್ಕೆ ಆಗಲ್ಲ, ನೀವೇ ಹೋಗ್ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಇವಾಗ ಹೊರಡೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದೀವಿ.
ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತೀವೋ ಅಷ್ಟು ಮನೇಲಿ ಒಂದು ಕಳೆ ಇರುತ್ತೆ ಅಂತಾನೆ ಹೇಳ್ಬೋದು. ಪೂಜೆ ಮಾಡದೇ ಇರೋ ಟೈಮಲ್ಲೆಲ್ಲ ಬೋರ್ ಆಗ್ತಿರುತ್ತೆ, ಅಂದರೆ ಏನೋ ಒಂಥರ ಏನೋ ಕಳ್ಕೊಂಡಿದೀವಿ ಅನ್ಸುತ್ತೆ. ಪೂಜೆ ಮಾಡಿಬಿಟ್ರೆ ಒಂದ್ಸಲ ಆ ವೈಬ್ಸೇ ಚೇಂಜ್ ಆಗಿಬಿಡುತ್ತೆ. ಅದರಲ್ಲೂ ನಾವು ಬೆಳಗಿನ ಜಾವ ಎದ್ದು ಪೂಜೆ ಮಾಡಬೇಕು, ಅದು ಇನ್ನೂ ಚೆನ್ನಾಗಿರುತ್ತೆ. ನಾನಿವಾಗ ತುಂಬ ಚಳಿ ಇರೋದ್ರಿಂದ ಎದ್ದೊಳ್ತಾ ಇಲ್ಲ. ಈ ಚಳಿ ಎಲ್ಲ ಮುಗಿದ್ಮೇಲೆ ಬೆಳಗ್ಗೆ ಬೇಗನೆ ಎದ್ದು ಪೂಜೆನ ಮಾಡ್ಕೋಬೇಕು. ಮತ್ತೆ ನೋಡಿ ಮನೇನೂ ಕೂಡ ಎಷ್ಟು ನೀಟಾಗಿದೆ ಅಂತ ಹೇಳಿ. ಇನ್ನು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಹಂಗೆ ಬರ್ತಾ ಆವಾಗಲೇ ಹೇಳಿದ್ನಲ್ವ ಹಾಸ್ಪಿಟಲ್ಗೆ ಹೋಗ್ತೀವಂತ, ಹಂಗೆ ಬರ್ತಾ ಹಾಸ್ಪಿಟಲ್ಗೆ ಹೋಗಿ ಮನೆಗೆ ಬರ್ತೀವಿ. ಲೇಟ್ ಆಗಿಬಿಡುತ್ತೆ, ಅದಕ್ಕಾಗಿ ಮನೆಗೆ ಬಂದು ಹೋಗೋದಕ್ಕಾಗಲ್ಲ. ಇನ್ನು ದೇವಸ್ಥಾನಕ್ಕೆ ಹೋದರೆ ಮನೆಗೆ ಬಂದು ಹೋಗ್ಬೇಕು ಅಂತಾರೆ. ಇವತ್ತು ಸ್ವಲ್ಪ ಚೇಂಜ್ ಆಗುತ್ತೆ, ಯಾಕಂದರೆ ಶಾಪಲ್ಲಿ ಡಾಕ್ಟರ್ ಇರಲ್ಲ ಆಮೇಲೆ. ಹಾಗಾಗಿ ಸ್ವಲ್ಪ ಹಂಗೇನೆ ದೇವಸ್ಥಾನಕ್ಕೆ ಹೋಗಿ ಬಂದು ಹಂಗೇನೆ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಆಮೇಲೆ ಡೈರೆಕ್ಟಾಗಿ ಮನೆಗೆ ಬರೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
ಇನ್ನು ದೇವಸ್ಥಾನಕ್ಕೆ ನಾನು, ನನ್ನ ಮಗ ಮತ್ತೆ ನಮ್ಮ ಹುಡುಗ ಹೋಗಿದ್ದು. ಬೈಕಲ್ಲೇ ನೆನ್ನೆ ಹೋಗಿದ್ವಿ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಅಷ್ಟೇ ಇರೋದು ದೇವಸ್ಥಾನ.
ಈ ಪುಳಿಯೋಗರೆ, ಅವಲಕ್ಕಿ ಪುಳಿಯೋಗರೆ.
ಇನ್ನ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಇನ್ನು ಅಲ್ಲೇ ಪಕ್ಕದಲ್ಲೇ ಸಾಯಿಬಾಬಾ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಮನೆಗ್ ಬಂದ್ವಿ.
ಇನ್ನು ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹೋಗಕ್ ಮುಂಚೆನೆ ಸ್ವಲ್ಪ ಎಲ್ಲಾನು ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟು ಹೋಗಿದ್ದೆ. ಬಂದ್ಮೇಲೆ ಲೇಟ್ ಆಗ್ಬಿಡುತ್ತೆ ಅಂತ. ಆಲ್ರೆಡಿ ಒಂದು 9:30 ಆಗಿದೆ. ಇವಾಗ ಅಡುಗೆ ಮಾಡಬೇಕು. ಇವತ್ತು ಸ್ವಲ್ಪ ಲೇಟ್ ಆಯಿತು, ಈಗ ಬೇಗ ಬೇಗ ಮಾಡ್ಕೊಬೇಕು. ಹೇಗೆ ಮಾಡೋದಂತ ನೋಡೋಣ. ನಾನಿದು ಹಸಿ ಕಾಳು ಇದೆಯಲ್ಲ, ಇದನ್ನ ಬಳಸ್ಕೊಂಡು ಮಾಡ್ತಾ ಇರೋದು, ತುಂಬ ಚೆನ್ನಾಗಿರುತ್ತೆ. ಹಾಗೇನೆ ವಿಡಿಯೋನು ಮಾಡೋಣ ಅಂತ ಅನ್ಕೊಂಡು ಮಾಡ್ತಾ ಇದ್ದೀನಿ.
ಇವಾಗ ಸಾಂಬಾರ್ ಹೇಗ್ ಮಾಡೋದಂತ ನೋಡೋಣ. ಅದಕ್ಕೆ ನಾನು ಮೊದಲಿಗೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ನಾನು ಕಡಲೆಕಾಯಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಎಣ್ಣೆ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಸಾಂಬಾರು. ಹಾಗಾಗಿ ಕಡಲೆಕಾಯಿ ಎಣ್ಣೆನ ಸೇರಿಸಿದೀನಿ. ಅದಕ್ಕೆ ಒಂದ್ ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರಿಸಿದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಗೋಲ್ಡನ್ ಬ್ರೌನಿಶ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಅದಕ್ಕೆ ಇವಾಗ ನಾವು ಬಿಡಿಸಿಟ್ಕೊಂಡಿರೋ ಅವರೆಕಾಳು ಮತ್ತೆ ತೊಗರಿಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ಸೇರಿಸಿದೀನಿ. ಹಾಕ್ಬಿಟ್ಟು ಜೊತೆಗೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಒಂದ್ 2 ನಿಮಿಷ ಫ್ರೈ ಮಾಡ್ಕೊಬೇಕಾಗತ್ತೆ. ಅದ್ರಲ್ಲಿರೋ ಹಸಿ ಸ್ಮೆಲ್ ಎಲ್ಲ ಹೋದ್ಮೇಲೆ ನಾನು ಮನೇಲಿ ಯಾವ್ಯಾವ ತರಕಾರಿ ಇತ್ತು ನೋಡಿ ಆ ತರಕಾರಿನ ಸೇರಿಸ್ಕೊಂಡಿದ್ದೀನಿ. ಅಂದ್ರೆ ಸೋರೆಕಾಯಿ, ಆಲೂಗೆಡ್ಡೆ ಮತ್ತೆ ಕ್ಯಾರೆಟ್ ಇಷ್ಟನ್ನು ಹಾಕ್ಬಿಟ್ಟು ಜೊತೆಗೆ ಬೀನ್ಸ್ ಕೂಡ ಸೇರ್ಸಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಅದಾಗ್ತಾ ಇರ್ಲಿ, ನಾವು ಅಷ್ಟೊತ್ತಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕಾಗಿ ಒಂದು ಮಿಕ್ಸರ್ ಜಾರ್ಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣ್ಸೆಹಣ್ಣು, ಹಾಗೇನೆ ಈರುಳ್ಳಿ, 1 ಕಪ್ ಆಗೋಷ್ಟು ಟೊಮೆಟೊ, ಜೊತೆಗೆ ಕಾಯಿ. ಕಾಯಿನ ನೀವು ಎಷ್ಟು ಬೇಕಾದ್ರೂ ಹೆಚ್ಚು ಕಡಿಮೆ ಮಾಡಿ ಹಾಕೊಬೋದು. ನಾನು ಒಂದು ಅರ್ಧ ಕಪ್ಗಿಂತ ಕಡಿಮೆ ಹಾಕಿದ್ದೀನಿ. ಇಷ್ಟನ್ನೆಲ್ಲ ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ನೀರನ್ನ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದು. ಒಂದು ಅರ್ಧದಷ್ಟು ನಾವು ರುಬ್ಕೋಬೇಕಾಗತ್ತೆ. ಅರ್ಧದಷ್ಟು ರುಬ್ಬಿದ ಆದ್ಮೇಲೆ ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು 4 ಸ್ಪೂನ್ ಆಗೋಷ್ಟು ಮನೇಲೆ ಮಾಡಿಸಿರ್ತೀವಲ್ಲ ಖಾರದ ಪುಡಿ, ಅದನ್ನ ಹಾಕ್ಬಿಟ್ಟು ರುಬ್ಲಿಕ್ಕೆ ಎಷ್ಟು ಬೇಕಷ್ಟು ನೀರ್ನ ಹಾಕೊಂಡು ಅದನ್ನು ಕೂಡ ರುಬ್ಕೊಂಡು ಈ ತರ ರೆಡಿ ಮಾಡ್ಕೊಂಡಿದೀನಿ. ಅಷ್ಟೊತ್ತಿಗೆ ಈ ಕಡೆ ಕಾಳು ಕೂಡ ಚೆನ್ನಾಗಿ ಫ್ರೈ ಆಗಿ ಹಸಿ ಸ್ಮೆಲ್ ಎಲ್ಲ ಹೋಗಿರುತ್ತೆ, ಗೊತ್ತಾಗುತ್ತೆ ನಿಮ್ಗೆ ಕಲರ್ ಎಲ್ಲ ಚೇಂಜ್ ಆಗಿರುತ್ತಲ್ವಾ. ಅಷ್ಟಾದ್ಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದನ್ನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಸಾಂಬಾರ್ ಕ್ವಾಂಟಿಟಿ ಎಷ್ಟು ಬೇಕು ನೋಡಿ ಅಷ್ಟು ನೀರ್ನ ಸೇರಿಸ್ಕೊಬೋದು. ನಾನಿಲ್ಲಿ ಒಂದು ಟೈಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ನೀರ್ನ ಸೇರಿಸ್ಕೊಂಡು ಮಾಡ್ತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆನೆ ಮಾಡ್ಕೊಬೇಕು ಈ ಸಾಂಬಾರ್ನ, ಜಾಸ್ತಿ ಗಟ್ಟಿಯಾಗಿ ಮಾಡ್ಬಿಟ್ರೆ ಗೊಜ್ಜು ತರ ಆಗ್ಬಿಡತ್ತೆ. ಸ್ವಲ್ಪ ತೆಳ್ಳಗ್ ಮಾಡ್ಕೊಂಡ್ರೆ ಚೆನ್ನಾಗಿ ಹುಳಿ ಸಾರೆಲ್ಲ ಮಾಡ್ತೀವಿ ನೋಡಿ, ಅದೇ ತರಾನೇ ಬರುತ್ತೆ. ಇನ್ನ ನೀರೆಲ್ಲ ಸೇರಿಸಿದ್ದಾದ್ಮೇಲೆ ಲಾಸ್ಟ್ ಅಲ್ಲಿ ನಾನು ಬದ್ನೆಕಾಯಿನ ಸೇರಿಸ್ತಾ ಇದ್ದೀನಿ. ಒಂದು 5 ಬದ್ನೆಕಾಯಿನ ಸೇರಿಸ್ಕೊಂಡಿದೀನಿ. ಇದನ್ನ ಲಾಸ್ಟ್ ಅಲ್ಲೇನೆ ಸೇರಿಸ್ಬೇಕು, ಮೊದಲೇ ಹಾಕ್ಬಿಟ್ರೆ ಬೆಂದೋಗುತ್ತೆ. ಇನ್ನು ಅದಕ್ಕೆ ಬೇಯ್ಲಿಕ್ಕೆ ಎಷ್ಟು ಬೇಕು ನೋಡಿ ಉಪ್ಪು ಅಷ್ಟನ್ನ ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಂಡಿದೀನಿ.
ಸಾಂಬಾರು ಆಯ್ತು, ರೈಸು ಆಗಿದೆ. ಇದು ಒಂದ್ ವಿಶಿಲ್ ಬಂದ್ರೆ ಸಾಕಾಗುತ್ತೆ, ಒಂದೇ ವಿಶಿಲ್ ಸಾಕು. ಯಾಕಂದ್ರೆ ನಾವು ಒಗ್ಗರಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ.
ಇನ್ನ ಇವಾಗ ಸಾಂಬಾರು ಕೂಡ ರೆಡಿ ಆಗಿದೆ ನೋಡಿ, ತೋರಿಸ್ತಿದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಹಸಿ ಕಾಳೆಲ್ಲ ಬಳಸ್ಕೊಂಡ್ ಮಾಡೋದ್ರಿಂದ. ಕಲರು ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಈ ಸಾಂಬಾರು ಅಂತ. ನಮ್ ಕಡೆ ಎಲ್ಲ ಇದನ್ನ ಹುಳಿ ಸಾಂಬಾರು ಅಂತ ಅಂತೀವಿ ಅಥವಾ ತರಕಾರಿ ಸಾಂಬಾರು ಅಂತ ಅಂತೀವಿ, ಏನ್ ಬೇಕಾದ್ರೂನು ಕರಿಬೋದು. ತುಂಬಾ ರುಚಿ ಕೊಡುತ್ತೆ, ಅದ್ರಲ್ಲಂತೂ ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಂಗೆ ಮುದ್ದೆ ಮಾಡಕ್ ಟೈಮ್ ಇರ್ಲಿಲ್ಲ ನೋಡಿ, ಹಾಗಾಗಿ ರೈಸ್ಗೆನೆ ಸರ್ವ್ ಮಾಡ್ಕೊಂಡಿದೀನಿ.
ಇನ್ನ ಇವತ್ತಿಂದು ಡಿನ್ನರ್ ಹೀಗಿತ್ತು. ಹಸಿ ಕಾಳು ಯಾವ್ದಾದ್ರು ಮನೇಲಿ ಇದ್ರೆ ಖಂಡಿತ ಈ ತರ ರೆಸಿಪಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್. ಅಂಡ್ ಇವತ್ತಿನ ಬ್ಲಾಗನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅನ್ಕೊಂಡಿದ್ದೀನಿ. I hope ನಿಮ್ಗೆ ಈ ಬ್ಲಾಗ್ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.